బుజ్జి బుజ్జి గణపయ్య, బొజ్జ గణపయ్య, శరణు గణేశ శరణాలయ్య. మొదటి పూజ చేయకుంటే నీకు కోపమయ్యా. ముప్పు తిప్పలెన్నో పెట్టి మురిసిపోతావయ్యా. ముప్పు తిప్పలెన్నో పెట్టి మురిసిపోతావయ్యా. జగాలు ఏలే కన్నె మూల గణపయ్య, శరణు గణేశ శరణాలయ్యా.
అదే రీతిగా బెంగళూరు నుంచి చలపతి ఫ్రెండ్ గోవిందన్న వచ్చిన్నారు, వాళ్ళకు కూడా సన్మానము. వాళ్ళు నెక్స్ట్ TP member కూడా అయితా ఉన్నారు. వాళ్ళకి దేవుడు ఆశీర్వాదం చేయని ముందు అని మేము కోరుతున్నాం. ఉన్నాయి, తీసుకోండి అదే పెట్టి.
బెంగళూరు ఇంకా వాళ్ళ ఫ్రెండ్స్ వచ్చిన దానికి చాలా మనకి సంతోషమైంది. మన దేవస్థానంలో మన ఆంజనేయుడు వాళ్ళకి తోడు నీడ ఉండాలని కోరుతున్నాము. జై శ్రీరామ్, జై శ్రీరామ్, జై అయోధ్య రామ శ్రీరాములకే, శ్రీరాములకే.
ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಬಸ್ಸನ್ನು ಏರ್ಪಾಡು ಮಾಡಿಕೊಟ್ಟಿದ್ದಾರೆ ಚಲಪತಿ ಅವರು. ಎಲ್ಲ ರೀತಿಯಾಗಿ ಅವರು ಸಹಾಯ ಮಾಡ್ತಾ ಇದ್ದಾರೆ ನಮ್ಮ ಊರಿಗೆ ಚಲಪತಿ. ನಮಗೆ ಸಂತೋಷ, ಎಲ್ಲ ಜನರನ್ನು ಸಂತೋಷವಾಗಿದ್ದೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಆಂಜನೇಯ ಸ್ವಾಮಿ ದೇವಸ್ಥಾನ ಹೊಸದಾಗಿ ಪ್ರತಿಷ್ಠಾಪನೆ ಆಗಿ 15 ದಿವಸ ಆಗಿದ್ದು, ಗ್ರಾಮಸ್ಥರೆಲ್ಲ ಬಂದು ಈ ಒಂದು ಅಭಿಷೇಕ ಎಲ್ಲ ಇಟ್ಕೊಂಡು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇರೋದಕ್ಕೆ ನಮ್ಮ ಗ್ರಾಮದ ಆಗಿದೆ. ಹಂಗೆ ಬೆಂಗಳೂರಿಂದ ಬಂದಿರತಕ್ಕಂಥ ನಮ್ಮ ಚಲಪತಿ ಅವರು ಮತ್ತೆ ಗೋವಿಂದ ರಾಜಣ್ಣ ಅವರು ಎಲ್ಲರೂ ಬಂದು ಇಲ್ಲಿ ಬಂದು ಏನೋ ಪ್ರಸಾದ ಎಲ್ಲ ತಗೊಂಡು ಬಂದು ಕೊಟ್ಟು ಜನರೆಲ್ಲ ಸ್ವಲ್ಪ ಸಂತೋಷದಿಂದ ಇದ್ದೀರಿ. ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಆ ವೀರಾಂಜನೇಯ ಅವ್ರಿಗೂ ಕೂಡ ಎಲ್ಲಾ ರೀತಿಯಲ್ಲೂ ಶ್ರೇಯಸ್ಸು ಸಿಗ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ವೀರಾಂಜನೇಯನಿಗೆ. ಅದೇ ರೀತಿ ನಮ್ಮ ಊರಲ್ಲಿ ನಮ್ಮ ಗೌಡ್ರು, ನಮ್ಮಣ್ಣ ಅವರು ಕೂಡ ಬಂದು ಇವತ್ತು ಅತ್ಯಂತ ವಿಜೃಂಭಣೆಯಿಂದ ನಡೆಯೋದಕ್ಕೆ ಎಲ್ಲದಕ್ಕೂ ಕೂಡ ಇದ್ದು ಸಹಕರಿಸಿ ಎಲ್ಲ ಮಾಡ್ತಾ ಇರೋದಕ್ಕೆ ತುಂಬಾ ಸಂತೋಷದಿಂದ ಇದೀವಿ. ಅದೇ ರೀತಿ ಬೇರೆ ದೇವಸ್ಥಾನಗಳು ಇದಾವೆ. ಈ ಕಡೆ ಈಶ್ವರ ದೇವಸ್ಥಾನ ಇದೆ, ಮತ್ತೆ ಚೌಡೇಶ್ವರಮ್ಮನ ದೇವಸ್ಥಾನ ಇದೆ. ಇನ್ನ ಒಂದು ದೇವಸ್ಥಾನ ಕೂಡ ನಮ್ಮೂರಲ್ಲಿ ಕಟ್ತಾ ಇದ್ದಾರೆ, ಅದು ಆ ಗಣೇಶನ ಗುಡಿ. ಅಲ್ಲೂ ಕೂಡ ಯಾವುದೇ ಜಾತಿ ಭೇದ ಇಲ್ಲದೆ, ತಾರತಮ್ಯ ಇಲ್ಲದೆ, ಚಿಕ್ಕವರು ದೊಡ್ಡವರು ಅನ್ನೋದು ಯಾವುದು ಇಲ್ಲದೆ ಇರೋ ರೀತಿಯಲ್ಲಿ ಇದೇ ರೀತಿ ಎಲ್ಲ ಕೂಡ ಕಾರ್ಯಕ್ರಮಗಳನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡೋದಕ್ಕೆ ನಮ್ಮೂರಲ್ಲಿ ಯಾವುದೇ ರೀತಿಯಲ್ಲಿ ಹಿಂದೆ ಹೋಗಲ್ಲ. ಆ ರೀತಿ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ವೀರಾಂಜನೇಯ ಎಲ್ಲರೂ ಕೂಡ ಸದಾ ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಗ್ರಾಮಸ್ಥರನ್ನು ಮತ್ತೆ ಎಲ್ಲಾನು ಕೂಡ ಎಲ್ಲಾ ರೀತಿಯಲ್ಲೂ ಶ್ರೇಯಸ್ ಸಿಗ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂತ ಈ ಒಂದು ಎರಡು ನಾಲ್ಕು ಮಾತನ್ನ ಆಡೋದಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ಧನ್ಯವಾದಗಳು.
ಈ ಸೀಗನಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ದೇವಸ್ಥಾನವನ್ನು, ಈ ಸೀಗನಹಳ್ಳಿ ಗ್ರಾಮದಲ್ಲಿ ವೀರಾಂಜನೇಯ ಸ್ವಾಮಿ ಟೆಂಪಲ್ ಅನ್ನ ಇಲ್ಲಿ ಆ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು 41 ದಿವಸದಲ್ಲಿ ಆ ಅಭಿಷೇಕಗಳು, ಪೂಜಾ ಪುರಸ್ಕಾರಗಳೆಲ್ಲ ಇರ್ತವೆ. ಈ ಒಂದು ದೇವಸ್ಥಾನಕ್ಕೆ ನಮ್ಮ ಗ್ರಾಮದ ನಮ್ಮ ಅಣ್ಣವರ ಮಗನಾದ ಶ್ರೀ ಚಲಪತಿಯವರು ಈ ಒಂದು ದೇವಸ್ಥಾನಕ್ಕೆ ಕೊಡುಗೆಯನ್ನು ನೀಡಿರ್ತಾರೆ. ಇದೇ ಗ್ರಾಮಕ್ಕೆ ತುಂಬಾ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಎಷ್ಟೋ ಜನ ಭಜನೆ ಅವ್ರನ್ನ ಟೂರ್ ಕಳ್ಸೋದಾಗ್ಲಿ, ಒಂದ್ಸಲ ಇದು ಅಯೋಧ್ಯೆ, ಭದ್ರಾಚಲಂಗೆ, ಒಂದ್ಸಲ ಈ ಕಡೆ ಶಿರಡಿ ಕಡೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ರು. ತುಂಬಾ ಈ ತರ ಕೊಡುಗೆಗಳನ್ನ ಕೊಡ್ತಾ ಇರ್ತಾರೆ. ಇವ್ರಿಗೆ ಇದೇ ತರನೇ ನಮ್ಮ ಗ್ರಾಮದಲ್ಲಿ ಎಲ್ಲ ಒಂದು ಸೇವಾ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಲಿ ಅಂತ ಆ ಒಂದು ವೀರಾಂಜನೇಯ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಆರೋಗ್ಯ, ಐಶ್ವರ್ಯ ಚೆನ್ನಾಗಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ಒಂದು ಇಷ್ಟು ಮಾತನ್ನು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಈ ಗ್ರಾಮಕ್ಕೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ವೀರಾಂಜನೇಯ, ಸೀಗೇನಹಳ್ಳಿ ವೀರಾಂಜನೇಯ ಸ್ವಾಮಿ ಆಶೀರ್ವಾದ ಕೊಡಲಿ ಅಂತ. ಅವ್ರ ಜೊತೆಯಲ್ಲಿ ಅವ್ರ ಫ್ರೆಂಡ್ಸ್ ಬಂದಿದ್ದಾರೆ. ಅವ್ರಿಗೂ ಸಹ ಈ ವೀರಾಂಜನೇಯ ಸ್ವಲ್ಪ ಇದು ಆಶೀರ್ವಾದ ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ. ಮುಂದಕ್ಕೆ ಏನೇ ಗ್ರಾಮದಲ್ಲಿ ನಡೀಲಿ, ಅದಕ್ಕೆ ನಾನಿದ್ದೀನಿ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನ ಆ ದೇವರು ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಗಳನ್ನ ಗ್ರಾಮಸ್ಥರಿಂದ ಹಮ್ಮಿಕೊಂಡಿದ್ದೀವಿ. ಅದೆಲ್ಲ ಯಶಸ್ವಿಯಾಗಿ ನಡೆದಿದೆ. ಇವತ್ತು ಸಾಯಂಕಾಲ ವಾಲಿಬಾಲು, ಗ್ರೀಸು ಮತ್ತು ಚಕ್ರ ಕೋಲಾಟ, ಭಜನೆಗಳು ಮತ್ತು ಕೋಲಾಟಗಳ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಊರೆಲ್ಲ ಗ್ರಾಮಸ್ಥರು ಬಂದಿದ್ದಾರೆ. ಅವ್ರಿಗೆಲ್ಲ ಕೂಡ ನಾವು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ಸಮಾಜ ಸೇವಕರು, ನಮ್ಮ ಗ್ರಾಮದ ಚಲಪತಿ ಅವರು ಬೆಂಗಳೂರಿನಲ್ಲಿದ್ದಾರೆ. ಅವ್ರ ಟೀಮು ಬಂದಿದ್ದಾರೆ. ಅವರು ಇಲ್ಲಿ ಕೂಡ ನಮ್ಮ ಗ್ರಾಮಕ್ಕೆ ಎಲ್ಲ ಸಹಾಯಗಳನ್ನ, ಸಹಕಾರಗಳನ್ನ ಕೊಡ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೂ ಕೂಡ ಸಹಾಯ ಮಾಡಿದ್ದಾರೆ. ಇವತ್ತು ಪ್ರಸಾದ ಎಲ್ಲ ಕೂಡ ತಂದಿದ್ದಾರೆ. ಅವರಿಗೆ ಆ ದೇವರು, ಅವರಿಗೆ ಮತ್ತು ಅವರ ಟೀಮ್ಗೆ ಆ ದೇವರು ಒಳ್ಳೆ ಆಶೀರ್ವಾದ ಕೊಡಲಿ, ಅಷ್ಟ ಐಶ್ವರ್ಯಗಳ ಆಗಲಿ, ಎಲ್ಲ ಭಕ್ತ ಇದು ವೀರಾಂಜನೇಯ ಸ್ವಾಮಿ ಆಶೀರ್ವಾದ ನೀಡಲಿ ಅಂತ ಕೋರ್ಕೊಳ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀರಾಮ್.